ಅತಿಥಿ ಉಪನ್ಯಾಸಕರ ಸೇವೆ ಕಾಯಂ ಮಾಡಿ ಚಿಕ್ಕೋಡಿಯಲ್ಲಿ ಧರಣಿ ಉಪವಾಸ ಸತ್ಯಾಗ್ರಹ ಪ್ರಾರಂಭ. ಅತಿಥಿ ಉಪನ್ಯಾಸಕರು ತಮ್ಮ ಸೇವೆ ಕಾಯಂ ಮಾಡುವಂತೆ ಒತ್ತಾಯಿಸಿ ಚಿಕ್ಕೋಡಿ ಜಿಲ್ಲಾ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ಇಲ್ಲಿನ ಮಿನಿ ವಿಧಾನಸೌಧದ ಎದುರು ಆಮರಣ ಉಪವಾಸ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ. ತರಗತಿಗಳನ್ನು ಬಹಿಷ್ಕರಿಸಿ ತಮ್ಮ ಸೇವೆ ಕಾಯಂಗೊಳಿಸುವಂತೆ ಒತ್ತಾಯಿಸಿ ನಡೆಸುತ್ತಿರುವ ಧರಣಿಗೆ ಸ್ಪಂದನೆ ದೊರಕದ ಕಾರಣ ಗುರುವಾರ ಮಿನಿ ವಿಧಾನಸೌಧದೆದುರು ರಸ್ತೆ ಬಂದ್ ಮಾಡಿ ರಸ್ತೆಯ ಮೇಲೆ ಕುಳಿತು ಸುಮಾರು ಒಂದು ಗಂಟೆಗಳ ಕಾಲ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತಮ್ಮ ಸೇವೆ ಕಾಯಂಗೊಳಿಸುವಂತೆ ಒತ್ತಾಯಿಸಿ ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ನವೆಂಬರ್ ಇಪ್ಪತ್ಮೂರರಿಂದ ತರಗತಿಗಳನ್ನು ಬಹಿಷ್ಕರಿಸಿ ಅನಿಷ್ಠಾವ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈಗಲಾದರೂ ಸರ್ಕಾರ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಸೇವೆಯನ್ನು ಕಾಯಂಗೊಳಿಸುವ ಕುರಿತು ಲಿಖಿತ ಭರವಸೆ ನೀಡಬೇಕು. ತಮ್ಮ ಬೇಡಿಕೆ ಈಡೇರುವವರೆಗೂ ತಮ್ಮ ಧರಣಿ ಹಿಂದಕ್ಕೆ ಪಡೆಯುವುದಿಲ್ಲವೆಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ವೇಳೆ ಅತಿಥಿ ಉಪನ್ಯಾಸಕರಾದ ರಮೇಶ್ ಪಾಟೀಲ್, ಅಜಿತ್ ಕೋಳಿ, ಡಾಕ್ಟರ್ ಉತ್ತಮ್ ಕಾಂಬ್ಳೆ, ಸಾಗರ್ ಭೋಸ್ಲೆ, ಸ್ನೇಹಾ ಕಿನ್ನವರ್, ಸಂಜಯ್ ಕಾಂಬ್ಳೆ, ಪ್ರಮೋದ್ ಜಾಧವ್, ಎಎನ್ ಕಟ್ಟಿ, ಸುರೇಖಾ ನರಗಾವಿ, ಮಂಜುಳಾ ಗಚ್ಚಿನಮಠ್, ಡಾಕ್ಟರ್ ವೈಬಿ ಕೋತ್, ಅಮಿತ್ ಗುರವ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಭರವಸೆಗಳನ್ನ ಕೊಟ್ಟು ಮತ್ತೆ ಅವರು ವಿಧಾನಸೌಧದಲ್ಲಿ ಕುಳಿತುಕೊಂಡು ಮತ್ತೆ ನಮ್ಮ ಸಮಸ್ಯೆ ಸಮಸ್ಯೆ ಆಗಿನೇ ಉಳ್ತಾ ಇದೆ. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಇವತ್ತಿನ ದಿವಸ ಬೀದಿಗೆ ಬಿದ್ದಿದ್ದಾರೆ. ಸುಮಾರು ಹಲವಾರು ವರ್ಷಗಳಿಂದ ಅತಿಥಿ ಉಪನ್ಯಾಸಕರನ್ನ ಕಾಯಮಾತಿ ಮಾಡಿಕೊಳ್ಳಿ ಮಾಡಿಕೊಳ್ಳಿ ಅಂತಕ್ಕಂಥ ಸರ್ಕಾರಗಳು ಹೇಳಿದ್ರು ಕೂಡ ಯಾವ ಸರ್ಕಾರನೂ ಕೂಡ ನಮ್ಮ ಅತಿಥಿ ಉಪನ್ಯಾಸಕರ ಗೋಳನ್ನ ಕೇಳ್ತಾ ಇಲ್ಲ. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜನ ಅತಿಥಿ ಉಪನ್ಯಾಸಕರು ನಾವು ವಿವಿಧ ಕರ್ನಾಟಕದಾದ್ಯಂತ ನಾಲ್ಕುನೂರ ಇಪ್ಪತ್ತು ಕಾಲೇಜುಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಸರ್ಕಾರಕ್ಕೆ ಗಮನವಿರಲಿ. ಇವತ್ತೇನಾದರೂ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನ ತರಗತಿಗಳು ನಡೀತಾ ಇದ್ರೆ ಅದರಲ್ಲಿ ಎಂಬತ್ತು ಪರ್ಸೆಂಟ್ ಪಾಲು ಅತಿಥಿ ಉಪನ್ಯಾಸಕರದಿದೆ ಅನ್ನೋದನ್ನು ಸರ್ಕಾರಗಳು ಮರಿಬಾರದು. ಸರ್ಕಾರ ಇದನ್ನ ಬೇಗನೆ ಗಮನದಲ್ಲಿರಿಸಿಕೊಂಡು ಸುಮ್ಮನೆ ಭರವಸೆ ಮತ್ತು ಆಶ್ವಾಸನೆಗಳನ್ನ ಕೊಡದೆ ನಮ್ಮನ್ನೆಲ್ಲ ಸೇವಾ ಸಕ್ರಮತೆಗೊಳಿಸಿ ನಮ್ಮನ್ನೆಲ್ಲ ಸರ್ಕಾರ ಕಾಯಮತೆ ಮಾಡಿಕೊಳ್ಬೇಕಂತ ಈ ಮೂಲಕ ನಾನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಈಗಾಗಲೇ ತಮ್ಮ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ಘೋಷಣೆ ಆಗಿದೆ, ನಾವೇನಾದ್ರೂ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ್ರೆ ಎಲ್ಲ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಅತಿಥಿ ಉಪನ್ಯಾಸಕರನ್ನ ನಾವು ಸೇವಾ ಸಕ್ರಮತೆ ಮಾಡಿಕೊಳ್ತೇವೆ ಅಂತಕ್ಕಂಥ ಭರವಸೆ ನೀಡಿದ್ದಾರೆ. ಈಗ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಇವತ್ತಿನವರೆಗೆ ಸುಮಾರು ಇಪ್ಪತ್ತು ದಿವಸಗಳ ಕಾಲ ನಮ್ಮದು ಅವಿರತವಾಗಿರ್ತಕ್ಕಂಥ ಹೋರಾಟ ನಡೀತಾ ಇದೆ. ಅದು ಜಿಲ್ಲಾ ಕೇಂದ್ರದಲ್ಲಿ ನಡೀತಾ ಇದೆ, ತಾಲೂಕಾ ಕೇಂದ್ರದಲ್ಲಿ ನಡೀತಾ ಇದೆ. ಮೊನ್ನೆ ದಿವಸ ನಾವು ವಿಧಾನಸೌಧದ ಅಧಿವೇಶನದಲ್ಲಿಯೂ ಕೂಡ ಸರ್ಕಾರದ ಗಮನವನ್ನು ಸೆಳೆದಿದ್ದೇವೆ. ಸರ್ಕಾರ ಈ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ಕಣ್ತೆರೆದು ನಮಗೆಲ್ಲ ಸೇವಾ ಸಕ್ರಮತೆ ಮಾಡಿ ನಮ್ಮ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯವನ್ನು ರೂಪಿಸ್ತಿರ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೂ ಕೂಡ ಒಂದು ಉಜ್ವಲವಾದಂತಹ ಭವಿಷ್ಯವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಅದನ್ನ ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹಾಗೂ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸರ್ ಅವರಾಗಿರ್ಬೋದು, ಎಲ್ಲರೂ ಇತ್ತ ಗಮನ ಹರಿಸಿ ನಮಗೆ ನ್ಯಾಯವನ್ನು ಕೊಡ್ಬೇಕಂತ ಅವರಲ್ಲಿ ನಾನು ಕಳಕಳಿಯಿಂದ ಇಡೀ ಕರ್ನಾಟಕ ರಾಜ್ಯದ ಅತಿಥಿ ಉಪನ್ಯಾಸಕರ ಪರವಾಗಿ ಬೇಡಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಭುವನೇಶ್ವರಿ.
ಬೇಕೇ ಬೇಕು, ಬೇಕೇ ಬೇಕು. We want, we want. ಎಲ್ಲ ಅತಿಥಿ ಉಪನ್ಯಾಸಕರಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲಿದಂತ ಹಿರಿಯರಿಗೂ ನಮಸ್ಕರಿಸುತ್ತಾ, ಇವತ್ತು ನಾವು ಚಿಕ್ಕೋಡಿ ವಿಭಾಗ ವತಿಯಿಂದ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಇಳಿದಿದ್ದೀವಿ. ಯಾಕೆ ಬೀದಿಗೆ ಇಳಿದಿದ್ದೀವಿ ಅನ್ನೋದು ಒಂದು ಪ್ರಶ್ನೆ ಆಗ್ಬಿಟ್ಟಿದೆ. ಆಗಲೇ ನಾನು ಮುಂಜಾನೆ ಬಂದಿದ್ದೆ, ಅಲ್ಲಿ ಟೀ ಕುಡ್ಲಿಕ್ಕಂತ ಹೋಗಿದ್ದೆ. ಅವ್ರು ಕೇಳ್ತಾ ಇದ್ರು, ಯಾಕೆ ಎಲ್ಲರೂ ಬಂದು ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಿ ಅಂತ. ಇನ್ನಷ್ಟು ಜನಕ್ಕೆ ನಾವು ಯಾಕೆ ಹೋರಾಟ ಮಾಡ್ತಿದೀವಿ ಅನ್ನೋದು ಗೊತ್ತಿಲ್ಲ. ಆದ್ರೆ ನಾವೊಂದ್ ಹೇಳೋದಂದ್ರೆ ಇಪ್ಪತ್ತ್ ಮೂರ್ ತಾರೀಕಿಂದ ಇವತ್ತು ಇಪ್ಪತ್ತೈದನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೀವಿ. ಕಾಲಿಟ್ಟಿದ ನಂತರ ಸರ್ಕಾರದಿಂದ ಯಾವುದೇ ರೀತಿಯ ಸ್ಪಂದನೆ ಬರ್ತಾ ಇಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಒಂದು ತಿಂಗಳು ನಾವು ಧರಣಿಯನ್ನು ಹೋರಾಟವನ್ನು ಮಾಡಿದ್ವು. ಹೋರಾಟ ಮಾಡಿದ್ರು ಸ್ವಲ್ಪ ಮಟ್ಟಿಗೆ ನಮಗೆ ಸಮಾಧಾನ ಮಾಡಿದ್ರು ಬಿಜೆಪಿ ಸರ್ಕಾರ. ಅಲ್ಲಲ್ಲೇ ಸಮಾಧಾನ ಪೇಮೆಂಟ್ ಕೊಟ್ಟು, ಆ ಪೇಮೆಂಟ್ ಕೊಟ್ಟ ಬಳಿಕ ಸಹ ನಮ್ಗೆ ಯಾವುದೇ ರೀತಿಯಾಗಿ ತೃಪ್ತಿ ಆಗಿಲ್ಲ. ಅನಾವಶ್ಯಕವಾಗಿ ಅಲ್ಲಲ್ಲೇ ಕಾಲೇಜ್ ಮಟ್ಟದಲ್ಲಿ ನಮ್ಗೆ ಹೆಚ್ಚು ಸಮಸ್ಯೆಗಳು ಉದ್ಭವ ಆದ ಹೊರತು ನಮ್ಮ ಸಮಸ್ಯೆಗಳು ಸರಿಯಾಗಿ ಪರಿಹಾರ ಆಗ್ಲಿಲ್ಲ. ಅದ್ರಲ್ಲಿ ನಮ್ಮ ಮಹಿಳೆಯರಿಗೂ ಬಹಳ ಶೋಷಣೆ ಆಗ್ತಾ ಇದೆ. ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ನಾವು ಮನಸ್ಸು ಬಿಚ್ಚಿಗೆ ಮಾತಾಡ್ಬೇಕಾಗ್ತದೆ. ಬೀದಿಗಿಳಿದು ಬಂದಿದೆ ಅಂದ್ರೆ ಹೋರಾಟ ಮಾಡಕ್ಕಂದ್ರೆ ನಮ್ಮ ಸಮಸ್ಯೆಗಳು ಯಾವ ರೀತಿ ಅಂದ್ರೆ, ನಾವು ಬಾತ್ರೂಮ್ ಹೋಗ್ಲಿಕ್ಕೆ ಕೀ ಸುದಕ್ಕೆ ಅವ್ರು ಕೊಡ್ತಾ ಇಲ್ಲ. ಆ ಮಟ್ಟಕ್ಕೆ ನಾವು ಮಹಿಳೆಯರ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಹೆರಿಗೆ ರಜೆ ಬಗ್ಗೆ ವಿಚಾರ ಇಲ್ಲ ಸರ್ಕಾರಕ್ಕೆ. ಪ್ರತಿದಿನ ಮುಂಜಾನೆ ಬರ್ರಿ ಒಂಬತ್ತುವರೆಗೆ, ಸಂಜೆ ಐದುವರೆ ಮಟ್ಟ ಇರಬೇಕು. ಆಯಾ ಪ್ರಿನ್ಸಿಪಲ್ ಆಯಾ ಪ್ರಿನ್ಸಿಪಲ್ಗೆ ಮೌಖಿಕವಾಗಿ ಆದೇಶವನ್ನು ಕೊಡ್ತಾರೆ. ಅಲ್ಲಿಂದಾನೆ ಪ್ರತಿ ದಿನಕ್ಕೊಮ್ಮೆ ಮೀಟಿಂಗು. ಈ ರೀತಿಯಾಗಿ ಅನಾವಶ್ಯಕವಾಗಿ ಪ್ರತಿ ದಿನಕ್ಕೊಮ್ಮೆ ಅವರ ವಿಚಾರಗಳು, ಅವರ ನೀತಿ ಮಾಡೋದಂತ ನೋಡಿದರೆ ನೈತಿಕತೆ, ನಾವು ಅತಿಥಿ ಉಪನ್ಯಾಸಕರು ಯಾವುದೇ ರೀತಿಯಾಗಿ ಮೌಲ್ಯಯುತವಾದ ಕೆಲಸವನ್ನು ಮಾಡಿದ್ರು ಅದನ್ನ ಯಾರೂ ತೃಪ್ತಿದಾಯಕರಾಗಿಲ್ಲ. ಆದ್ದರಿಂದ ನಾವು ಒಂದೇ ಕಾಯ ಮತ್ತು ನಮಗೆ ಸಕ್ರಮತೆಯನ್ನು ಮಾಡ್ಬೇಕು. ಎಷ್ಟು ದಿನ ಆದ್ರೂ ಆಗ್ಲಿ, ಒಂದು ಸೆಮಿಸ್ಟರ್ ಆದ್ರೂ ಆಗ್ಲಿ, ಒಂದು ವರ್ಷ ಆದ್ರೂ ಆಗ್ಲಿ, ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧಿದೀವಿ. ಹಾಗೂ ನಮ್ಮ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭವಾಗಿದೆ. ನಮ್ಮ ರಾಜ್ಯ ಮೂಲೆ ಮೂಲೆಗಳಲ್ಲಿ ನೋಡ್ತಾ ಇದೀವಿ ನಾವು, ಕಸ ಹುಡುಗೋದ್ರಿಂದ, ಟೀ ಸ್ಟಾಲ್ ಮಾಡೋದ್ರಿಂದ, ಮೋಸಂಬಿ ಮಾಡೋದರಿಂದ, ಕಾಯಿಪಲ್ಯ ಮಾಡೋ ಈ ರೀತಿಯಾಗಿ ಹೋರಾಟವನ್ನು ಪಾಲ್ಗೊಂಡು ದಿನನಿತ್ಯ ಹೋರಾಟವನ್ನು ಮಾಡ್ತಾ ಇದೆ. ಅದೇ ರೀತಿಯಾಗಿ ಏಳನೇ ಡಿಸೆಂಬರ್ ಏಳನೇ ತಾರೀಕಿದಂತ ನಮ್ಮ ಬೆ- ರಾಜ್ಯಾದ್ಯಂತ ಜನರು ನಮ್ಮ ಬೆಳಗಾವಿಗೆ ಬಂದಿದ್ರು. ಏಳುವರೆ ಸಾವಿರ ಜನ ನಮ್ಗ ಅತಿಥಿ ಉಪ- ಅತಿಥಿ ಉಪನ್ಯಾಸಕರು ಹೋರಾಟ ಮಾಡಿದ್ದಾರೆ. ಮುಂಜಾನೆ ಬಿಸಿ ಒಣ ಬಿಸಿಲಿನಲ್ಲಿ ನಮಗೆ ಏನ್ ಮಾಡಿದ್ರು, ಟೆಂಟ್ ಕೊಟ್ಟಿದ್ದಾರೆ. ಆ ಟೆಂಟ್ ನಂಬರ್ ಬಿ ದಲ್ಲಿ ನಮ್ಗೆ ಒಣ ಒಣ ರಣ ರಣ ಬಿಸಿಲಿನಲ್ಲಿ ಎಲ್ಲ ಮಹಿಳೆಯರು ಇರ್ಬೋದು, ಪುರುಷರು ಇರ್ಬೋದು, ಮುಂಜಾನೆ ಎಂಟೂವರೆಯಿಂದ ಸಂಜೆ ರಾತ್ರಿ ಎಂಟೂವರೆವರೆಗೆ ನಾವು ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ದೇವೆ. ಯಾಕಂದ್ರೆ ಸರ್ಕಾರದಿಂದ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆ ಇಲ್ಲ. ಉನ್ನತ ಶಿಕ್ಷಣ ಸಚಿವರು ಸಹ ನಮಗೆ ಎಂಟೂವರೆಗೆ ನಮಗೆ ಬಂದು ಭೇಟಿ, ಅದು ಸಹ ನಾವು ಉಗ್ರವಾಗಿ ಹೋರಾಟ ಮಾಡಿದ ನಂತರ ನಮ್ಮ ಉನ್ನತ ಶಿಕ್ಷಣ ಸಚಿವರು ಬಂದು ನಮಗೆ ಭೇಟಿ ಮಾಡಿದ್ರು. ಉನ್ನತ ಸಚಿವರು ಬರೀ ನಮ್ಮ ಪ್ರತಿಕ್ರಿಯೆ ಭರವಸೆ ಕೊಟ್ಟರೆ ಸಾಕಾಗುದಿಲ್ಲ, ಅದು ಆದೇಶವಾಗಿ ಬರಬೇಕು. ಆದೇಶವಾಗಿ ಲಿಖಿತವಾಗಿ ಬಂದ ನಂತರ ಅದು ನಮಗ್ ತೃಪ್ತಿದಾಯಕ ಆದ್ರೆ ಸರಿ, ತೃಪ್ತಿದಾಯಕ ಸರಿ ಆಗ್ಲೇ ಇದ್ರೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ತಾ ಇದೀವಿ. ಇದು ಜಿಲ್ಲಾ ಅಧ್ಯಕ್ಷರಿಂದ ಇರ್ಬೋದು, ರಾಜ್ಯಾಧ್ಯಕ್ಷರಿಂದ ನಾವು ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಾವ್ ಇಷ್ಟೇ ಕೇಳೋದು, ಮಾನವೀಯತೆಯ ದೃಷ್ಟಿಯಿಂದ ಟೂ ತೌಸಂಡ್ ತ್ರೀ ಇಂದ ನಮ್ಮ ಅತಿಥಿ ಉಪನ್ಯಾಸಕರು ಮಾಡಿದೀವಿ, ನಾವು ಕೆಲಸವನ್ನು ಮಾಡ್ತಾ ಇದೀವಿ, ಕೆಲಸ ಸಮಾನತೆ ಇದೆ. U G C non U G ಸಿದವರು ಯಾವ ರೀತಿಯಾಗಿ ಕೆಲಸ ಮಾಡ್ತೀವಿ ಅದೇ ರೀತಿಯಾಗಿ ಕೆಲಸ ತಗೋತಾ ಇದ್ರಿ. ನಮ್ಮನ್ನ ಯಾಕೆ ಬಂದ ನಮ್ಮಲ್ಲಿ ನಮ್ಮಲ್ಲಿ ತಾರತಮ್ಯ ಯಾಕೆ ತರ್ತಾ ಇದ್ರಿ? ಒಂದೇ ರೀತಿಯಾಗಿ ನೋಡ್ಕೊಳ್ಳಿ. ಎಲ್ಲಾ ಇಲಾಖೆಗಳಲ್ಲಿ, ಅಂಗನವಾಡಿಯಲ್ಲಿ ಇರ್ಬೋದು ಹಾಗೂ ಆರೋಗ್ಯ ಇಲಾಖೆ ಇರ್ಬೋದು ಹಾಗೂ ಗ್ರಾಮ ಪಂಚಾಯತಿ ಅವರು ಹೋರಾಟ ಮಾಡಿದಾಗ ಇಮಿಡಿಯೇಟ್ ಆಗಿ ಆದೇಶ ಹೊರಡಿಸ್ತೀರಿ. ಅತಿಥಿ ಉಪನ್ಯಾಸಕರು ಯಾವ ರೀತಿಯಾಗಿ ಪಾಪ ಮಾಡಿದ್ದಾರೆ, ಯಾಕೆ ಮೋಸ ಮಾಡ್ತಾ ಇದ್ರಿ? ಎಚ್ಚರಿಕೆ ಇರ್ಲಿ, ಅದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ತೋರಿಸಿ. ಮಾನವೀಯತೆ ದೃಷ್ಟಿಯಿಂದ ಆ ಅತಿಥಿ ಉಪನ್ಯಾಸಕರು ಎಷ್ಟೆಷ್ಟು ಕಾಲೇಜುಗಳು ಏನೇನ್ ಯಾವ ರೀತಿಯಾಗಿ ಉನ್ನತ ಮಟ್ಟಕ್ಕೆ ಏರ್ತಾ ಇದ್ದಾವೆ, ಬಡ ಜನ ಮಕ್ಕಳು ಯಾವ ರೀತಿಯಾಗಿ ಮುಂದೆ ಹೋಗ್ತಾ ಇದಾರೆ ಅದ್ರ ಬಗ್ಗೆ ಎಚ್ಚರಿಕೆ ಇರ್ಲಿ. ಹಾಗೂ ಬೇರೆ ಬೇರೆ ರೀತಿಯಾಗಿ ಶೋಷಣೆ ಆಗ್ತಾ ಇದಾವೆ, ಆ ಸಮಸ್ಯೆಗಳನ್ನು ಬಗೆಹರಿಸ್ರಿ, ಬದಲಾವಣೆಯನ್ನು ಮಾಡಿ ಇಮಿಡಿಯೇಟ್ ಆಗಿ. ಇನ್ನು ನಾವು ಇಪ್ಪತ್ತೈದನೇ ದಿನಕ್ಕೆ ಇಟ್ಟಿದ್ದೀವಿ, ಇನ್ನು ಒಂದು ತಿಂಗಳಾಗ್ಬೋದು, ಒಂದು ಆರು ತಿಂಗಳು ಆಗ್ಬೋದು, ಈ ಹೋರಾಟ ಮುಂದಾಗ್ತದ. ದಯವಿಟ್ಟು ನಾವು ಸರ್ಕಾರಕ್ಕೆ ಒಂದೇ ಕೇಳೋದು, ನಮ್ಮ ಈ ಆದೇಶ ಬೇಗನೆ ನೀವು ಸರಿಪಡಿಸ್ಬೇಕು, ಸ್ಪಂದನೆ ಕೊಡಬೇಕು. ಬರೇ ನಮಗೆ ಮೌಖಿಕ ಆದೇಶ ಬೇಡ. ಈಗಾದ್ರೂ ನಾವು ಇಪ್ಪತ್ತೈದನೇ ದಿನಕ್ಕೆ ಎಲ್ಲ.
ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.